ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಆಪದಾಮಪಹರ್ತಾರಂ ದಾತಾರಂ ಸರ್ವಸಂಪದಾಂ ಲೋಕಾಭಿರಾಮಂ ಶ್ರೀರಾಮಂ ಭೂಯೋ ಭೂಯೋ ನಮಾಮ್ಯಹಂ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಮಹರ್ಷಿ ವಾಲ್ಮೀಕಿ ಪ್ರಣೀತ ಶ್ರೀಮದ್ ರಾಮಾಯಣದ ಕಿಷ್ಕಿಂಧಾ ಕಾಂಡದಲ್ಲಿ ಸಂಪಾತಿಯು ತನ್ನ ರೆಕ್ಕೆಗಳು ಬೆಂದ ವೃತ್ತಾಂತವನ್ನು ನಿಶಾಕರ ಮಹರ್ಷಿಗೆ ತಿಳಿಸಿದುದು ಎಂಬ 61ನೆಯ ಸರ್ಗಕ್ಕೆ ಸ್ವಾಗತ. ಸಂಪಾತಿಯು ಮುಂದುವರೆದು ತನ್ನ ಕಥೆಯನ್ನು ನಿಶಾಕರ ಮಹರ್ಷಿಗೆ ಹೇಳುತ್ತಿರುವನು. ಆಮೇಲೆ ನಾನು ಸೂರ್ಯಮಂಡಲದವರೆಗೆ ಹೋದುದು ಮೊದಲಾಗಿ ಭಯಂಕರವಾದ ನನ್ನ ಸಾಹಸ ಕಾರ್ಯವೆಲ್ಲವನ್ನು ಆ ಮಹರ್ಷಿಗೆ ತಿಳಿಸುತ್ತಾ ಅವನನ್ನು ಕುರಿತು, ಎಲೆ ಮಹಾತ್ಮನೇ, ನನ್ನ ದೇಹವೆಲ್ಲವೂ ಸುಟ್ಟು ಗಾಯಗಳಿಂದ ತುಂಬಿ ಗರಿಗಳು ಬೆಂದು ಹೋಗಿರುವುದರಿಂದಲೂ ಲಜ್ಜೆಯಿಂದ ನನ್ನ ಇಂದ್ರಿಯಗಳು ಕದಲಿರುವುದರಿಂದಲೂ ನಾನು ಬಹುಕಾಲದಿಂದ ಕಷ್ಟದಲ್ಲಿ ಬಿದ್ದು ಬಳಲಿರುವುದರಿಂದಲೂ ನಿನಗೆ ಪ್ರತ್ಯುತ್ತರವನ್ನು ಹೇಳುವುದಕ್ಕೂ ಅಶಕ್ತನಾಗಿರುವೆನು. ಆದರೂ ಸಂಗ್ರಹಿಸಿ ಹೇಳುವೆನು ಕೇಳು. ನಾನು ನನ್ನ ತಮ್ಮನಾದ ಜಟಾಯುವು ಮದದಿಂದ ಕೊಬ್ಬಿದವರಾಗಿ ಯಾರು ಹೆಚ್ಚು ವೇಗವುಳ್ಳವರೆಂದು ಪರೀಕ್ಷಿಸಿ ನೋಡಬೇಕೆಂಬ ಹಠದಿಂದ ಆಕಾಶಕ್ಕೆ ಹಾರಿದೆವು. ಹಾರುವುದಕ್ಕೆ ಮೊದಲು ನಾವಿಬ್ಬರು ಕೈಲಾಸ ಶಿಖರದಲ್ಲಿರುವ ಕೆಲವು ಋಷಿಗಳ ಮುಂದೆ ಸೂರ್ಯನು ಅಸ್ತಗಿರಿಯನ್ನು ಹೊಂದುವವರೆಗೂ ಅವನನ್ನು ಬಿಡದೆ ಬೆಂಬಿಡಿದು ಹೋಗಬೇಕು ಎಂದು ಪಂಥವನ್ನು ಕಟ್ಟಿ ಇಬ್ಬರು ಏಕಕಾಲದಲ್ಲಿ ಆಕಾಶಕ್ಕೆ ಹಾರಿದೆವು. ನಾವು ಹಾರುವಾಗ ಭೂಮಿಯಲ್ಲಿರುವ ಪಟ್ಟಣಗಳೆಲ್ಲವೂ ಬೇರೆ ಬೇರೆಯಾಗಿ ಒಂದು ಸಣ್ಣ ಬಂಡಿಯ ಚಕ್ರದಂತೆ ಕಾಣುತ್ತಿದ್ದವು. ಕೆಲವು ಕಡೆಗಳಲ್ಲಿ ವಾದ್ಯಘೋಷಗಳು, ಕೆಲವು ಕಡೆಗಳಲ್ಲಿ ಬ್ರಹ್ಮಘೋಷಗಳು ನಮ್ಮ ಕಿವಿಗೆ ಬೀಳುತ್ತಿದ್ದವು. ರಕ್ತವಸ್ತ್ರವನ್ನು ಧರಿಸಿದ ಬಹಳ ಮುನಿಸ್ತ್ರೀಯರು ಅಂತರಿಕ್ಷದಲ್ಲಿ ಹಾರಾಡುತ್ತಿರುವುದನ್ನು ನೋಡಿದೆವು. ಹಾಗೆಯೇ ಅತಿ ವೇಗದಿಂದ ಹಾರಿ ಸೂರ್ಯ ಮಾರ್ಗವನ್ನು ಹಿಡಿದೆವು. ನಾವು ಮೇಲೆ ಹೋದಾಗ ಭೂಮಿಯ ಮೇಲಿದ್ದ ಮಹಾರಣ್ಯವೆಲ್ಲವೂ ಒಂದು ಸಣ್ಣ ಗರಿಕೆಯಂತೆ ಕಾಣುತ್ತಿದ್ದವು. ಮಹಾಪರ್ವತಗಳೆಲ್ಲವೂ ಭೂಮಿಯ ಮೇಲೆ ಸಣ್ಣ ಸಣ್ಣ ಹಾಸುಗಲ್ಲುಗಳನ್ನು ಹಾಸಿದಂತೆ ಕಾಣುತ್ತಿದ್ದವು. ಮಹಾ ನದಿಗಳೆಲ್ಲವೂ ಸೂತ್ರದೆಲೆಗಳಂತೆ ಕಾಣಿಸುತ್ತಿದ್ದವು. ಭೂಮಿಯ ಮೇಲಿನ ಹಿಮವಂತವು, ವಿಂಧ್ಯವು, ಮಹಾಮೇರು ಪರ್ವತವು ಮಹಾಸಮುದ್ರದೊಳಗೆ ನೀರಾನೆಗಳಂತೆ ಕಾಣಿಸುತ್ತಿದ್ದವು. ಅಷ್ಟು ದೂರಕ್ಕೆ ಹೋಗುವುದರಲ್ಲಿ ಮಹಾಶ್ರಮದಿಂದ ನಮ್ಮಿಬ್ಬರ ದೇಹದಲ್ಲಿಯೂ ಬೆವರು ಕಿತ್ತುಕೊಂಡಿತು. ಸಹಿಸಲಾರದ ಕಷ್ಟವುಂಟಾಯಿತು. ಮನಸ್ಸಿನಲ್ಲಿ ಮಹಾಭಯವೂ ಹುಟ್ಟಿತು. ಮನಸ್ಸಿಗೆ ಭ್ರಮೆ ಬಂದಿತು. ಕಣ್ಣುಗಳಲ್ಲಿ ಕತ್ತಲೆ ಕವಿದಂತಾಯಿತು. ಭಯಂಕರವಾದ ಮೂರ್ಛೆಯು ಬಂದು ಆವರಿಸಿತು. ದಿಕ್ಕುಗಳಲ್ಲಿ ಆಗ್ನೇಯವು ಯಾವುದು, ದಕ್ಷಿಣವು ಯಾವುದು, ಪಶ್ಚಿಮವು ಯಾವುದು ಎಂದೇ ತೋರಲಿಲ್ಲ.
ಪ್ರಳಯ ಕಾಲದಲ್ಲಿ ಅಗ್ನಿಯಿಂದ ದಗ್ಧವಾದ ಈ ಪ್ರಪಂಚದಲ್ಲಿ ಸಮಸ್ತ ಲೋಕಗಳು ನೆಲೆದಪ್ಪಿ ರೂಪುಗೆಡುವಂತೆ ಆಗ ನಮಗೆ ಯಾವುದೊಂದು ತಿಳಿಯದೆ ಹೋಯಿತು. ನನ್ನ ಮನಸ್ಸು ಕದಲಿ ಅದಕ್ಕಾಶ್ರಯವಾದ ಚಕ್ಷುರಿಂದ್ರಿಯದಿಂದ ಬೇರ್ಪಟ್ಟು ಎಲ್ಲಿಯೋ ಲೀನವಾಗಿ ಕೆಟ್ಟು ಹೋಯಿತು. ನನ್ನ ದೃಷ್ಟಿ ಪಾಟವವು ನಾಶ ಹೊಂದಿತು. ಹಾಗಿದ್ದರೂ ನಾನು ಎಷ್ಟೋ ಪ್ರಯತ್ನದಿಂದ ನನ್ನ ಮನಸ್ಸನ್ನು ಚಕ್ಷುರಿಂದ್ರಿಯದೊಡನೆ ನೆಲೆಗೆ ನಿಲ್ಲಿಸಿಕೊಂಡು ಪ್ರಯತ್ನದಿಂದ ಪುನಃ ಸೂರ್ಯಬಿಂಬವನ್ನೇ ಬೆನ್ನಟ್ಟಿ ಹೊರಟೆನು. ಆಗ ನಮಗೆ ಸೂರ್ಯಬಿಂಬವು ಈ ಭೂಗೋಳದಷ್ಟು ಮಹಾಪ್ರಮಾಣವುಳ್ಳದ್ದಾಗಿ ಗೋಚರಿಸಿತು. ಅಷ್ಟರಲ್ಲಿ ಜಟಾಯುವು ಬಿಸಿಲಿನಿಂದ ಬೆಂದು ನನಗೆ ತಿಳಿಸದೆಯೇ ನೆಲಕ್ಕಿಳಿದನು. ಇದನ್ನು ಕಂಡೊಡನೆಯೇ ನಾನು ಆ ಕ್ಷಣವೇ ಅಲ್ಲಿಂದ ಕೆಳಗಿಳಿದು ಜಟಾಯುವಿನ ದೇಹವು ಬೆಂದು ಹೋಗದಂತೆ ನನ್ನ ರೆಕ್ಕೆಗಳಿಂದ ಅವನನ್ನು ಮರೆಸಿಕೊಂಡೆನು. ಇದರಿಂದ ಅವನು ಮಾತ್ರ ಬಿಸಿಲಿನಿಂದ ದಗ್ಧನಾಗದೆ ಬದುಕಿಕೊಂಡನು. ನಾನು ಆ ತಮ್ಮನನ್ನು ರಕ್ಷಿಸಬೇಕೆಂಬ ಆತುರಪಟ್ಟು ಆಕಾಶದಿಂದ ಇಳಿಯುವ ಬೀಳುವಾಗ ಪ್ರಮಾದವಶದಿಂದ ದಗ್ಧವಾಗಿ ಬಿಟ್ಟೆನು. ಆಗ ಜಟಾಯುವು ಜನಸ್ಥಾನದಲ್ಲಿ ಬಿದ್ದಿರಬಹುದೆಂದು ಶಂಕಿಸುವೆನು. ನನ್ನ ರೆಕ್ಕೆಗಳು ಬೆಂದೊಡನೆಯೇ ನಾನು ಮೂರ್ಛಿತನಾಗಿ ಈ ವಿಂಧ್ಯ ಪರ್ವತದಲ್ಲಿ ಬಿದ್ದೆನು. ಎಲೈ ಮಹರ್ಷಿಯೇ, ನನ್ನ ರೆಕ್ಕೆಗಳು ಹೋದವು, ತಮ್ಮನೂ ಅಗಲಿ ಹೋದನು, ರಾಜ್ಯವು ಕೈತಪ್ಪಿ ಹೋಯಿತು, ನನ್ನ ಪರಾಕ್ರಮವು ಕಂದಿ ಹೋಯಿತು. ಈ ದುರಾವಸ್ಥೆಯಲ್ಲಿ ನನಗೆ ಇನ್ನು ಮೇಲೆ ಈ ಪ್ರಾಣಗಳನ್ನು ಇಟ್ಟುಕೊಂಡಿರುವುದೇ ಇಷ್ಟವಿಲ್ಲ. ಸರ್ವ ವಿಧದಿಂದಲೂ ಪ್ರಾಣತ್ಯಾಗವನ್ನು ಮಾಡಿಬಿಡಬೇಕೆಂಬುದೇ ನನ್ನ ಕೋರಿಕೆಯಾಗಿರುವುದರಿಂದ ಈಗಲೇ ಈ ಪರ್ವತ ಶಿಖರದಿಂದ ಬಿದ್ದು ಸಾಯುವೆನು ಎಂದು ನಾನು ಆ ಮಹರ್ಷಿಗೆ ತಿಳಿಸಿದೆನು. ಇಲ್ಲಿಗೆ 61ನೆಯ ಸರ್ಗವು ಮುಗಿದುದು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.